ನಮಸ್ಕಾರ ಮಗ, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇದೀಗ I P L ಅಭಿಮಾನಿಗಳಿಗೆ ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ಬಟ್ ಈ ದಿನಾಂಕದಂದು ಇದೀಗ I P L restart ಆಗ್ತಿದೆ ಅಂತ ಮಾಹಿತಿ ಬರ್ತಿದೆ. ಬಟ್ ಯಾವ ದಿನಾಂಕದಂದು ಸ್ಟಾರ್ಟ್ ಆಗ್ತಿದೆ, ಬಟ್ ಅದರ ಶೆಡ್ಯೂಲ್ ಯಾವ ಥರ ಇರಲಿದೆ ಅಂತ ನಾನು ನಿಮಗೆ ಪ್ರತಿಯೊಂದು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದ್ರು ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು I P ಎಲ್ನ ಹದಿನೇಳು ಪಂದ್ಯಗಳನ್ನು ಕೂಡ ಆಡಿಸಿರಲಿಲ್ಲ. ಹೀಗಾಗಿ ಅದಕ್ಕೆ ರೀಸನ್ ಏನಪ್ಪಾ ಅಂದ್ರೆ operation sindhoor. ಹೀಗಾಗಿ ಭಾರತ ಪಾಕ್ ಯುದ್ಧ ಆಗಿದ್ದರಿಂದ ಇಲ್ಲಿ ಧರ್ಮಶಾಲೆ ನಡೆಯಬೇಕಿದ್ದ Punjab Kings versus D C ಪಂದ್ಯ ಕೂಡ ನಿಲ್ಲಿಸಲಾಗಿತ್ತು. ಬಟ್ ಇದಾದ ಬಳಿಕ I P L ಎಲ್ಲಾ ಪಂದ್ಯಗಳನ್ನು ಕೂಡ ಇದೀಗ ಅಲ್ಲಿಗೆ ಸಸ್ಪೆಂಡ್ ಮಾಡಲಾಗಿತ್ತಂತ ಮಾಹಿತಿ ಬಂದಿತ್ತು. ಬಟ್ ಅದೇ ತರ ಸಸ್ಪೆಂಡ್ ಕೂಡ ಆಗಿತ್ತು. ಇದೀಗ ಬರ್ತಿರುವ ಮಾಹಿತಿ ಪ್ರಕಾರ ಈ ಒಂದು ಡೇಟ್ಗೆ ಈ ಬಾರಿ I P L restart ಆಗುವ ಸಾಧ್ಯತೆ ಇದೆ. ಅಂದ್ರೆ ಯಾವ ಡೇಟ್ ಅಪ್ಪ ಅಂತಂದ್ರೆ ನೋಡ್ಬೋದು, ಇನ್ನು ಮೇ ಹದಿನಾರರಿಂದ ಹದಿನೇಳು ಅಥವಾ ಹದಿನೆಂಟು ಈ ಮೂರು ದಿನಾಂಕದಲ್ಲಿ ಯಾವ್ದಾದ್ರು ಒಂದು ದಿನಾಂಕದಂದು I P L start ಆಗಲಿದೆ. ಬಟ್ ಮೇ ತರ್ಟಿ ಏನಪ್ಪಾ ಅಂದ್ರೆ ಫೈನಲ್ ಪಂದ್ಯ ನಡಿ ನಡೀತಾ ಇದೆ ಅಂತ ರಿಪೋರ್ಟ್ ಹೇಳ್ತಿದೆ. ಬಟ್ ಅದು ಕನ್ಫರ್ಮ್ ಆದ್ರೆ ಈ ಒಂದು ದಿನಾಂಕದಂದೇ ನಡೆಯುವ ಸಾಧ್ಯತೆ ಕೂಡ ಇದೆ. ಬಟ್ ಇಲ್ಲಿ ಅಭಿಮಾನಿಗಳಿಗೆ ಏನು ಗುಡ್ ನ್ಯೂಸ್ ಅಪ್ಪ ಅಂದ್ರೆ ಇದೀಗ ಬಿ ಸಿ ಸಿ I ಇದೀಗ ಒಂದು ಪ್ಲಾನ್ ಕೂಡ ಇಲ್ಲಿ ಮಾಡಿದೆ. double header ಏನಪ್ಪಾ ಅಂದ್ರೆ ಉಳಿದ ಪಂದ್ಯಗಳನ್ನ ಮಾಡ್ತಿದೆ. ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಪಂದ್ಯಗಳು double header ಆದ್ರೆ ಇದೀಗ I P L ಬೇಗ ಮುಕ್ತಾಯ ಆಗುತ್ತೆ. ಹೀಗಾಗಿ I P L ನ ಬೇಗ ಮುಗಿಸುವ ಸಲುವಾಗಿ ಈ ಒಂದು ಪ್ಲಾನ್ ಬಿ ಸಿ ಸಿ I ಇಲ್ಲಿ ಮಾಡಿಕೊಂಡಿದೆ. ಬಟ್ ಅದೇ ತರ ಇಲ್ಲಿ ರಿಮೈನಿಂಗ್ ಮ್ಯಾಚ್ ಅಂದ್ರೆ ಉಳಿದ ಹದಿನೇಳು ಪಂದ್ಯಗಳನ್ನ ಇದೀಗ ಮೂರು ವೆನ್ಯೂಗಳಲ್ಲಿ ನಡೆಸುವ ಸಾಧ್ಯತೆ ಕೂಡ ಇದೆ. ಅಂದ್ರೆ ಹೈದರಾಬಾದ್, ಚೆನ್ನೈ ಮತ್ತು ಬೆಂಗಳೂರಿನ ಈ ಮೂರು ಗ್ರೌಂಡ್ ಅಲ್ಲಿ ನಡೆಸಬಹುದು. ಅಂದ್ರೆ ಏನಪ್ಪಾ ಅಂದ್ರೆ ಆಲ್ರೆಡಿ ಇದೀಗ ಚೆನ್ನೈ ಮತ್ತು ಹೈದರಾಬಾದ್ ತಂಡಗಳು ಕೂಡ ಒಂದು ಪ್ಲೇ ಆಫ್ ರೇಸ್ನಿಂದ ಹೊರಹೋಗಿದೆ. ಬಟ್ ನಮ್ಮ ಆರ್ ಸಿ ಬಿ ತಂಡ ಸದ್ಯಕ್ಕೆ ಇದೀಗ ಪ್ಲೇ ಆಫ್ ರೇಸ್ನಲ್ಲಿ ಟಾಪ್ ಇದೆ. ಬಟ್ ಈ ಒಂದು ವೆನ್ಯೂನಲ್ಲಿ ನಡೆಸಿದರೆ ಒಂಥರ ಗುಡ್ ನ್ಯೂಸ್. ಬಟ್ ಅದೇ ತರ ಇಂದು ಫ್ರಾಂಚೈಸಿ ಜೊತೆ ಇದೀಗ ಎಲ್ಲ ಓನರ್ಗಳು ಮಾತಾಡುವ ಸಾಧ್ಯತೆ ಕೂಡ ಇರ್ತದೆ. ಹೀಗಾಗಿ ಈ ಪ್ಲಾನ್ ಏನಪ್ಪಾ ಅಂದ್ರೆ ಒಂದ್ ವೇಳೆ ನಡೆದ್ರೆ ಇದೀಗ I P L ಕೂಡ ನಡೆಯುತ್ತೆ. ಅಭಿಮಾನಿಗಳಿಗೆ ಮತ್ತೊಮ್ಮೆ ಇದೀಗ I P L ಮನರಂಜಿಸಲು ಬರ್ತಾ ಇದೆ. ಬಟ್ ಇದು ರಿಪೋರ್ಟ್ ಪ್ರಕಾರ, ಬಟ್ ಇದೇ ಡೇಟ್ ಕನ್ಫರ್ಮ್ ಅಂತೂ ಕೂಡ ಇಲ್ಲಿ ಆಗಿಲ್ಲ. ಅಂದ್ರೆ ಇದೀಗ ಎಲ್ಲ ಫಾರಿನ್ ಪ್ಲೇಯರ್ಸ್ಗಳನ್ನು ಕೂಡ ಇದೀಗ ಕಾಲ್ ಮಾಡಿ ಕರ್ಸ್ಕೊತಾ ಇದ್ದಾರೆ. ಬಟ್ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ನಡಿಬೇಕು. ಇನ್ ಕೇಸ್ ಈ ಒಂದು I P L tournament ಏನಪ್ಪಾ ಅಂದ್ರೆ ಮೇ ಹದಿನಾರಕ್ಕೆ ನಡೆದರೆ ಮೊದಲ ಪಂದ್ಯ ಯಾರು ವಿರುದ್ಧ ನಡೆಯುವುದು ಅಂದ್ರೆ ನನ್ನ ಪ್ರಕಾರ ಇದೀಗ R C B versus L S G ತಂಡದಿಂದ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಆರ್ ಸಿ ಬಿ ತಂಡ ತೆಗೆದುಕೊಂಡ್ರೆ ಇದೀಗ ಮತ್ತಷ್ಟು ಟಿ ಆರ್ ಪಿ ಹೆಚ್ಚಿಸುವ ಸಲುವಾಗಿ ಈ ಒಂದು ಪಂದ್ಯ ನಡೀಬೋದು. ಅಂದ್ರೆ ಏನಪ್ಪಾ ಅಂದ್ರೆ Punjab Kings versus Delhi Capitals ಪಂದ್ಯ ನಡುವೆ ಪಂದ್ಯ ಅರ್ಧಕ್ಕೆ ನಿಲ್ಲಿಸಿತ್ತು. ಬಟ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರ ಅಂತ ಕೇಳಿದ್ರೆ ಡೌಟ್. ಯಾಕಂದ್ರೆ ಮೊದಲ ಪಂದ್ಯ R C B versus L S G ಮಧ್ಯೆ ನಡೆದರು ನಡೀಬೋದು. ಅಂದ್ರೆ Punjab Kings versus Delhi Capitals ಮಧ್ಯೆ ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ಹತ್ತು ಪಾಯಿಂಟ್ ಒಂದು ಓವರ್ನಿಂದನೇ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿಂದ ಏನು ಇದ್ರು ಈ ಒಂದು ಪಂದ್ಯ ಸ್ಟಾರ್ಟ್ ಆದ್ರೆ ಇಲ್ಲಿ ಹೊಡೆತ ಬೀಳೋದು ಡೆಲ್ಲಿ ಕ್ಯಾಪಿಟಲ್ಸ್ಗೆ. ಯಾಕಂದ್ರೆ ಪಂಜಾಬ್ ಕಿಂಗ್ಸ್ ಏನಪ್ಪಾ ಅಂದ್ರೆ ಕೇವಲ ಹತ್ತು ಪಾಯಿಂಟ್ ಒಂದು ಓವರ್ಗೆ ಈಗ ಇದೀಗ ಸೆಂಚುರಿ ಆಗಿದೆ. ಅಂದರೆ ನೂರ ಹದಿನಾರು ರನ್ನಿನ ಇಲ್ಲಿ ಅಷ್ಟು ಹೊಡೆದ್ರು. ಬಟ್ ಈ ಒಂದು ಎಫೆಕ್ಟ್ ಅಂತೂ ಇದೀಗ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಬೀಳುತ್ತೆ. ಬಟ್ ಇನ್ ಕೇಸ್ ಜೀರೋದಿಂದ ಈ ಒಂದು ಪಂದ್ಯ ಸ್ಟಾರ್ಟ್ ಆದರೆ ಇಲ್ಲಿ ಬಟ್ ಲಾಭ ಯಾರಿಗೂ ಇಲ್ಲ. ಯಾಕಂದ್ರೆ ಡೆಲ್ಲಿಗೆ ಜಾಸ್ತಿ ಲಾಭ ಆಗುತ್ತೆ ಅಂತ ನಾವು ಅನ್ಕೋಬಹುದು. ಯಾಕಂದ್ರೆ ಇದೀಗ ಆಲ್ರೆಡಿ ಹತ್ತು ಓವರ್ ಮುಕ್ತಾಯವಾಗಿ ಇದೀಗ ಹತ್ತು ಓವರ್ ಪಂದ್ಯ ಮಾತ್ರ ಉಳಿದಿದ್ದು. ಬಟ್ ಇಲ್ಲಿಂದ ಏನಾದರೂ ಒಂದು ವೇಳೆ ಸ್ಟಾರ್ಟ್ ಆದ್ರೆ ಡೆಲ್ಲಿಗೆ ಪಕ್ಕ ಹೊಡೆತ ಬೀಳುತ್ತೆ. ಹೀಗಾಗಿ ಒಂದು ಬಿಗ್ ಟಾರ್ಗೆಟ್ ನತ್ತ ಏನಪ್ಪಾ ಅಂದ್ರೆ ಪಂಜಾಬ್ ಕಿಂಗ್ಸ್ ಕೂಡ ಇಲ್ಲಿ ನೋಡ್ತಾ ಇರುತ್ತೆ. ಬಟ್ ಎಲ್ಲಿಗೆ ಈ ಒಂದು ಪಂದ್ಯ ಸ್ಟಾರ್ಟ್ ಆಗುತ್ತೆ ಅಂತ ಕಾದ್ನೋಡ್ಬೇಕು. ರಿಪೋರ್ಟ್ ಪ್ರಕಾರ ಇದೀಗ ಟೆನ್ ಪಾಯಿಂಟ್ ಒನ್ ಓವರಿಂದ ಈ ಒಂದು ಪಂದ್ಯ ಸ್ಟಾರ್ಟ್ ಆಗ್ತದೆ ಅಂತ ಬರ್ತದೆ. ಬಟ್ ಇಲ್ಲಿಂದ ಏನಾದ್ರು ಒಂದು ವೇಳೆ ಸ್ಟಾರ್ಟ್ ಆದ್ರೆ ಕೂಡ ಇದು ದೊಡ್ಡ ಎಫೆಕ್ಟ್ ಅಂತೂ ಆಗುತ್ತೆ. ಬಟ್ ಪಂಜಾಬ್ಗೆ ಇದು ಲಾಭ ಆದ್ರೂ ಕೂಡ ಆಗ್ಬೋದು. ಅಂದ್ರೆ ಪ್ಲೇ ಆಫ್ ರೇಸ್ನಿಂದ ಡೆಲ್ಲಿ ಕೂಡ ಇಲ್ಲಿ ಹೊರಹೋಗುವ ಸಾಧ್ಯತೆ ಕೂಡ ಇರುತ್ತದೆ. ಒಂದು ಬಿಗ್ ಸ್ಕೋರ್ ಕಲೆ ಹಾಕಿದ್ರೆ ಇದೀಗ ಹೊಡೆತಂತ್ರ ಬೀಳೋದು ಡೆಲ್ಲಿಗೆ. ಇದು ಏನಪ್ಪಾ ಅಂದ್ರೆ ಒಂಥರ ಬೆಂಕಿ ನ್ಯೂಸ್ ಅಂತ ಹೇಳ್ಬೋದು. ಇದೀಗ ಈ ಒಂದು I P L schedule ಕೂಡ ಇನ್ನು ಇನ್ನೇನು ಕೆಲವೇ ದಿನದಲ್ಲಿ ಕೂಡ ಇಲ್ಲಿ ಬಿಡುಗಡೆ ಆಗ್ತದೆ. ಬಟ್ ಯಾರಿಗೆ ಫಸ್ಟ್ ಮ್ಯಾಚ್ ಆಡ್ತಾರೆ ಅಂತ ಕಾದುಡಬೇಕು. ನನಗೆ ಅನಿಸ್ತಪ್ಪ ಅಂದ್ರೆ R C B versus Lucknow Super Giants ಪಂದ್ಯ ಮೊದಲ ಪಂದ್ಯ ಆಗುತ್ತೆ ಅಂತ ಅನಿಸ್ತಿದೆ. ಬಟ್ ನಿಮಗೆ ಹೇಗೆ ಅನಿಸುತ್ತೆ ಅಂತ ಅಂದ್ರೆ ಯಾರು ಮೊದಲ ಪಂದ್ಯ ಆಡ್ತಾರೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.